ಕೊನೆಗೂ ಸತ್ಯ ಗೊತ್ತಾಗೋಯ್ತು ಗುರು. ಸಿದ್ದರಾಮಯ್ಯ ಕುರ್ಬಾನೆ, ಕಾಂತರಾಜು ಕುರ್ಬಾನೆ, ಇನ್ನೊಬ್ಬ ಇದ್ದಾನಲ್ಲ ಅವನು ಕುರ್ಬಾನೆ ಅಂತೆ. ಎಲ್ಲ ಒಂದೇ ಕ್ಯಾಸ್ಟರೇ. ಮೂರು ಜನ ಮಾತಾಡ್ಕೊಂಡು ನೂರೈವತ್ತು ಕೋಟಿ ಹಂಚ್ಕೊಂಡಿರ್ಬೋದು. ಇಲ್ದಿದ್ರೆ ನಮ್ಮನೆಗೆ ಜಾತಿ ಗಣತಿ ಮಾಡಕ್ ಬರ್ತಿದ್ರು.
ಕುರುಬರಂದ್ರೆ ಯಾರಿಗೂ ಅನ್ಯಾಯ ಮಾಡೋರಲ್ರಿ, ಯಾರದ್ದು ಕಸ್ಕೊಳ್ಳೋರಲ್ಲ, ಯಾರದ್ದು ಆಸ್ತಿಗಾಗ್ಲಿ ಮತ್ತೊಂದಕ್ಕಾಗ್ಲಿ ಆಸೆ ಪಡುವಂತವರಲ್ಲ. ಇತಿಹಾಸನೂ ಹೇಳ್ತಾ ಇದೆ, ಇವತ್ತು ಹೇಳ್ತಾ ಇದೆ. ನೋಡಿ, ಇಲ್ಲೊಬ್ಬ ಚೇತನ್ ಗೌಡ ಎಂಬ ಯುವಕ ಫೇಸ್ಬುಕ್ ಅಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ. ಅವರು ನೇರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ. ಜಾತಿ ಗಣತಿ ವರದಿ ಮಾಡಿದ್ದು ಸಿದ್ದರಾಮಯ್ಯ ಕುರುಬ, ಕಾಂತರಾಜು ಕುರುಬ, ಈ ರೀತಿಯಾಗಿ ಮತ್ತೊಬ್ಬರು ಕುರುಬರು ಅಂತ ರೀತಿ ಹೇಳ್ತಾ ಇದ್ದಾರೆ. ಅವರಿಗೆ ಕುರುಬರನ್ನ ಕಂಡ್ರೆ ಎಷ್ಟೊಂದು ಏನೋ ಸಿಟ್ಟಿದೆ, ಒಳಗಡೆ ಎಷ್ಟೊಂದು ಬೇಗುದಿ ಇದೆ ಅಂತೇಳಿ ಅವರ ವಿಡಿಯೋಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಇದರಲ್ಲಿ ಒಂದು ತುಣುಕನ್ನ ನಾನೀಗ ಹಾಕಿದ್ದೀನಿ. ಕುರುಬರು ಯಾರು ಸಹ ಯಾರದ್ದನ್ನು ಆಸೆ ಪಡುವಂಥವ್ರಲ್ಲ. ಆ ಸ್ನೇಹಿತರಿಗೆ ನಾನು ಹೇಳಕ್ ಇಷ್ಟಪಡ್ತೇನೆ, ಎರಡು ಸಾವಿರದ ಹದಿನಾರರಲ್ಲಿ ಏನು ಜಾತಿ ಗಣತಿ ಮಾಡಿದ್ರಲ್ಲ, ನೀವು ವಿದ್ಯಾವಂತರ ತರ ಕಾಣ್ತಾ ಇದ್ದೀರಲ್ಲ, ಹತ್ತು ವರ್ಷಗಳ ಹಿಂದೆ ನೀವು ಸಹ ಇದ್ರಲ್ಲ, ಯಾಕೆ ಅವತ್ತು ನಮ್ಮ ಮನೆಗೆ ಬಂದು ಇವರು ಜಾತಿ ಗಣತಿ ಮಾಡಿಲ್ಲ ಅಂತೇಳಿ ಯಾಕೆ ನೀವು ದೂರು ಕೊಡಬಾರ್ದಾಗಿತ್ತು? ಯಾತಕ್ಕೋಸ್ಕರವಾಗಿ ನೀವು ಕ್ರಮ ಸಂಖ್ಯೆಗಳನ್ನ ಬರೆಸಿ ಇದನ್ನ ಕ್ರಮ ಸಂಖ್ಯೆ ಬರೆಸಿ ಅಂತೇಳಿ ಯಾತಕ್ಕೋಸ್ಕರ ಪ್ರಚಾರ ಮಾಡಲಿಲ್ಲ? ಪ್ರತಿಯೊಂದು ಜಾತಿಗೂ ಒಂದೊಂದು ಸಂಖ್ಯೆಗಳನ್ನ ಕೊಟ್ಟಿದ್ರಲ್ಲ, ಆ ಸಂಖ್ಯೆಗಳ ಮೂಲಕ ಆ ಜಾತಿಯವನ್ನ ನಮೂದಿಸ್ತಾ ಇದ್ದ ಹೋದ್ರಲ್ಲ, ಯಾತಕ್ಕೋಸ್ಕರ ಅವತ್ತು ನೀವು ಮಾಡಕ್ ಹೋದ್ರಿ? ಅಂದ್ರೆ ನಿಮ್ಮ ಸಮುದಾಯದವರು ಆ ಜಾತಿಯ ನಂಬರನ್ನ ನೀವು ಯಾರಿಗೂ ಪ್ರಚಾರ ಮಾಡೇ ಇಲ್ವಾ? ನೀವು ಅದನ್ನ ನಿಮ್ಮ ಸಮುದಾಯಕ್ಕೆ ಪ್ರಚಾರ ಮಾಡಿ ಈ ರೀತಿ ನಮ್ಮ ಜಾತಿಯ ಕಾಲಂ ಬಂದಾಗ ಇದನ್ನ ಬರ್ಸಿ ಅಂತ ಹೇಳೇ ಇಲ್ವಾ? ಅವತ್ತು ಸುಮ್ಮನೆ ಇದ್ರಿ, ಹತ್ತು ವರ್ಷಗಳ ಹಿಂದೆ ಸುಮ್ಮನೆ ಇದ್ರಿ. ಹತ್ತು ವರ್ಷಗಳ ನಂತರ ಜಯಪ್ರಕಾಶ್ ಹೆಗಡೆ ಅವರಿಗೆ ಏನ್ ಮಾಡಿದಾಗ ಮಧ್ಯಂತರ ವರದಿ ಕೊಡುವಂತಂದಾಗ ಸುಮ್ಮನೆ ಇದ್ರಿ. ಲೋಕಸಭಾ ಚುನಾವಣೆಯ ಮುಂಚಿತವಾಗಿ ಆ ವರದಿಯನ್ನ ಕೊಟ್ಟಾಗ ಸುಮ್ಮನೆ ಇದ್ರಿ. ಈಗ ಅದನ್ನ ಸಚಿವ ಸಂಪುಟದಲ್ಲಿ ಏನು ಮಂಡನೆ ಆಗಿದ ತಕ್ಷಣನೇ ಏನು ಅಂಕಿಅಂಶಗಳು ಹೊರಗಡೆ ಬಂದ ತಕ್ಷಣನೇ ನೀವು ಇದನ್ನ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದೀರಿ. ಅದು ನೀವು ಹೇಳ್ತಾ ಇರುವಂಥದ್ದು ನಿಮ್ಮ ಜಾತಿಗೆ ಎಷ್ಟು, ನಿಮ್ಮ ಜಾತಿಯ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಇದೆಯೋ ಅದರ ನೂರು ಪಟ್ಟು ಅಭಿಮಾನ, ಅದರ ಪ್ರೀತಿ ಎಲ್ಲ ಜಾತಿಗಳಿಗೂ ಇರುತ್ತೆ. ಎಕ್ಸ್ಪೆಷಲಿ ಕುರುಬ ಸಮುದಾಯದವರು ಇನ್ನೊಬ್ಬರಿಗೆ ಯಾವತ್ತೂ ಅನ್ಯಾಯವನ್ನ, ಕೇಡನ್ನ ಬಯಸದವರು. ಇತಿಹಾಸ ಹೇಳ್ತಾ ಇದೆ ರೀ, ಎಲ್ಲವನ್ನೂ ಬಿಟ್ಕೊಟ್ಟಿರುವಂಥದ್ದು ನಮ್ಮ ಜಾತಿ, ನಮ್ಮ ಕುರುಬ ಸಮುದಾಯದ ಆಲುಮತಸ್ಥ ಸಮುದಾಯದಲ್ಲಿರುವಂಥ ಇತಿಹಾಸ ಪುರುಷರುಗಳನ್ನೇ ಹೈಜಾಕ್ ಮಾಡಿದಾಗ್ಲೂ ಸಹ ನಾವು ಬಿಟ್ಕೊಟ್ಟಿರುವಂಥದ್ದು. ನಾ ಹಿಂದಿನ ವಿಡಿಯೋನಲ್ಲೇ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ. ಇವತ್ತೇನಾದರೂ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಖಾತೆ ತೆರೆದಿದ್ರೆ ಅದು ಕುರುಬರ ವರ್ತೂರ್ ಪ್ರಕಾಶಿಂದ. ಎರಡನೇ ಬಾರಿಗೆ ಏನು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅಂತಂದ್ರೆ ಅದು ಕುರುಬ ಸಮುದಾಯದವರು ಏನು ರಾಜೀನಾಮೆ ಕೊಟ್ಟು ಅವರಿಗೆ ಬೆಂಬಲ ಕೊಟ್ಟಿದ್ರಿಂದ. ಅದರಲ್ಲೂ ಸಹ ಮೋಸ ಆಯಿತು, ವಿಶ್ವನಾಥ್ ಅವ್ರಿಗೆ ಮೋಸ ಆಯಿತು, ಆರ್ ಶಂಕರ್ ಅವ್ರಿಗೂ ಮೋಸ ಆಯಿತು, ಆದರೂ ಸಹ ಸಹಿಸ್ಕೊಂಡಿದ್ದೀವಿ. ಇನ್ನೊಬ್ಬರನ್ನಿಗೆ ಒಳಿತು ಮಾಡುವಂತಹ ಸಮುದಾಯ ಯಾವ್ದಾದ್ರು ಇದ್ರೆ ಅದು ಕುರುಬ ಸಮುದಾಯ. ಕುರುಬರು ಸಂಖ್ಯೆಯಲ್ಲಿ ಕಡಿಮೆ ಇಲ್ರಿ. ಇವತ್ತೇನು ತೋರಿಸ್ತಾ ಇದಾರಲ್ಲ, ನಲವತ್ತೈದು ಲಕ್ಷ ಪ್ಲಸ್ ಐದು ಲಕ್ಷ ಎಸ್ ಟಿ ಮೀಸಲಾತಿಯಲ್ಲಿ ಇರುವಂತವ್ರು ಐವತ್ತು ಲಕ್ಷ. ಇಡೀ ಭಾರತ ದೇಶದಲ್ಲಿ ಹದಿನಾಲ್ಕು ಕೋಟಿ ಜನಸಂಖ್ಯೆ ಇದ್ದೀವ್ರಿ ನಾವು, ಹತ್ತು ಪರ್ಸೆಂಟ್ ಇದ್ದೀವಿ ಇಡೀ ಭಾರತ ದೇಶದಲ್ಲಿ. ಜಮ್ಮು ಕಾಶ್ಮೀರಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಜ ಕುರುಬರು ಒಂದೊಂದು ಹೆಸರಿಂದ ಕರೆದುಕೊಳ್ತಾ ಇದ್ದಾರೆ. ತಮಿಳುನಾಡಲ್ಲಿಲ್ವಾ, ಆಂಧ್ರದಲ್ಲಿಲ್ವಾ, ತೆಲಂಗಾಣದಲ್ಲಿಲ್ವಾ, ಕೇರಳದಲ್ಲಿಲ್ವಾ, ಮಧ್ಯಪ್ರದೇಶದಲ್ಲಿಲ್ವಾ, ಮಹಾರಾಷ್ಟ್ರದಲ್ಲಿಲ್ವಾ, ಅಸ್ಸಾಮಲ್ಲಿಲ್ವಾ, ಬಿಹಾರದಲ್ಲಿಲ್ವಾ, ದೆಹಲಿಯಲ್ಲಿಲ್ವಾ, ಎಲ್ಲ ಕಡೆ ಕುರುಬರಿದ್ದಾರೆ. The single largest community in India. ಈ ಕುರುಬ ಸಮುದಾಯ ಒಂದು ಸಾರಿ ಒಗ್ಗಟ್ಟಾಗಿ ಒಂದು ಸಾರಿ ಸಂಘಟಿತರಾಯ್ತು ಅಂತಂದ್ರೆ ಇಡೀ ದೇಶದ ಪ್ರಧಾನಮಂತ್ರಿಗಳನ್ನ ಆಯ್ಕೆ ಮಾಡುವಂತಹ, ನಿರ್ಧರಿಸುವಂತಹ ಶಕ್ತಿ ಈ ಸಮುದಾಯಕ್ಕಿದೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋದನ್ನ ಸಹಿಸ್ಕೊಳ್ಳಕ್ ಆಗ್ಲೇ ಇಲ್ಲ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿಸ್ಕೊಳ್ಳ ಸಹಿಸ್ಕೊಳ್ಳಿಲ್ಲ. ಆಗ ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ ಸಿದ್ದರಾಮಯ್ಯನವರ ಆಡಳಿತವನ್ನ ಸಹಿಸ್ಕೊಳ್ಳಕ್ಕಾಗದೆ ಒಬ್ಬ ಹಿಂದುಳಿದ ವರ್ಗದ, ಒಬ್ಬ ಅಹಿಂದ ವರ್ಗದಿಂದ ಬಂದಂತ ಒಬ್ಬ ಸಿದ್ದರಾಮಯ್ಯನವ್ರನ್ನ ತುಳಿಬೇಕು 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 ಅಂತೇಳಿ ಏನೆಲ್ಲ ಮಾಡಿದ್ರಿ. ವಾಚಿನ ಪ್ರಕರಣ ತಗೊಂಬಂದ್ರಿ, ಮತ್ಯಾವುದೋ ತಗೊಂಬಂದ್ರಿ, ಮತ್ತೇನೋ ಮಾಡಿದ್ರಿ. ಕೊನೆಗೆ ಅಂತಿಮವಾಗಿ ಸಿದ್ದರಾಮಯ್ಯ ಮಾಡಿದ್ದೇನ್ ಗೊತ್ತೇನೋ? ಬಸವಣ್ಣನವರ ಗುಂಡ್ಲುಪೇಟೆ ಬೈ ಎಲೆಕ್ಷನ್ ಅಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಬಹಿರಂಗ ಸಭೆಯಲ್ಲಿ, ಕೃತಜ್ಞತಾ ಸಭೆಯಲ್ಲಿ ಅವತ್ತು ಬಸವಣ್ಣನವರ ಭಾವಚಿತ್ರವನ್ನ ಸರ್ಕಾರಿ ಇಲಾಖೆಗಳಲ್ಲಿ ಹಾಕಬೇಕು ಅಂತೇಳಿ ಮೌಖಿಕ ಆದೇಶ ಮಾಡಿ ಏಳು ದಿವಸದಲ್ಲಿ ಆದೇಶ, ಸರ್ಕಾರಿ ಆದೇಶ ಮಾಡಿದ್ರಲ್ಲ, ಅದು ಆ ಸಮುದಾಯದ ಬಸವಣ್ಣನವರಿಗೆ ಕೊಟ್ಟಂತಹ ಗೌರವ. ಅದಕ್ಕೋಸ್ಕರವಾಗಿ ಅವತ್ತು ಏನೆಲ್ಲ ಅಪಪ್ರಚಾರ ಮಾಡಿದ್ರಿ. ಅದಕ್ಕೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಅಭಿನಂದನಾ ಸಮಾರಂಭ ಇಟ್ಟಿದ್ದು ಯಾರು? ವೀರಶೈವ ಮಹಾಸಭಾ, ವೀರಶೈವ ಲಿಂಗಾಯತ ಮಹಾಸಭಾದವರು ಅಲ್ಲಿ ಅಭಿನಂದನಾ ಸಮಾರಂಭ ಮಾಡಿ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳನ್ನ ಹೇಳಿ ಬಸವಣ್ಣನವರ ಭಾವಚಿತ್ರ ಇಟ್ ಇಟ್ಟಿರೋದಕ್ಕೋಸ್ಕರ ಧನ್ಯವಾದಗಳನ್ನ ಹೇಳಿದಂತ ಅವರು ಒಂದು ಮನವಿ ಪತ್ರವನ್ನ ಕೊಡ್ತಾರೆ, ಪ್ರತ್ಯೇಕ ಲಿಂಗಾಯತ ಧರ್ಮ ಮಾಡಿ ಅಂತೇಳಿ. ಪ್ರತ್ಯೇಕ ಲಿಂಗಾಯತ ಧರ್ಮ ಮಾಡಿ, ಬಸವ ತತ್ವದವರು ನಾವು ಪ್ರತ್ಯೇಕ ಲಿಂಗಾಯತ ಧರ್ಮ ಮಾಡಿ ಅಂತ ಮನವಿ ಕೊಟ್ಟವ್ರು ಯಾರ್ರೀ? ಕುರುಬರ ಅಥವಾ ಬೇರೆ ಜನಗಳ? ಆ ಸಮುದಾಯದ ಒಂದು ಸಂಘಟನೆಯ ಮುಖ್ಯಸ್ಥರು ಅದನ್ನ ಮನವಿ ಕೊಟ್ಟಾಗ ಸಿದ್ದರಾಮಯ್ಯನವರು ಅದನ್ನ ಪರಿಶೀಲಿಸಿ ಒಂದು ಸಮಿತಿ ಮಾಡಿ, ಹೌದು ಇವ್ರು ಕೇಳ್ತಾ ಇದ್ದಾರೆ, ಇವರಿಗೆ ನಾವು ಪ್ರತ್ಯೇಕ ಲಿಂಗಾಯತ ಧರ್ಮ ಕೇಳ್ತಾ ಇದ್ರೆ ಆ ಧರ್ಮದವರಿಗೆ, ಆ ಆ ಕಮ್ಯುನಿಟಿಯವರಿಗೆ ಒಳ್ಳೇದಾಗುತ್ತೆ, ಅಲ್ಪ ಸಪ್ರೇಟ್ ಧರ್ಮ ಆಯ್ತು ಅಂತಂದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿ ಸಮಿತಿ ಮಾಡಿದ್ರೆ ಎಲೆಕ್ಷನ್ ಟೈಮಲ್ಲಿ ಮಾಡಿದ್ದೇನು?
ಸಿದ್ದರಾಮಯ್ಯನವರು ಆ ಸಮುದಾಯದ ವಿರೋಧಿ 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 ಅಂತ ಬಿಂಬಿಸಿ ಬಿಂಬಿಸಿ ಈಗ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಸಿದ್ದರಾಮಯ್ಯ ಜಾತಿ ಗಣತಿ ಮಾಡಿ ಸಮುದಾಯವನ್ನ ಒಡೆದ್ಬಿಟ್ರು ಒಡೆದ್ಬಿಟ್ರು ಅಂತ ಹೇಳ್ತಾ ಇದ್ದೀರಲ್ಲ, ಅದೇ ರೀತಿಯಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣಾ ಸಮಯದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಒಂದಷ್ಟು ಜನ ಸೇರ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಏನು ಅಪಪ್ರಚಾರಗಳನ್ನ ಮಾಡಿದ್ರಿ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಹಲವಾರು ಹಲವಾರು ಭಾಗ್ಯಗಳನ್ನ ಕೊಟ್ಟಂತಹ ಸಿದ್ದರಾಮಯ್ಯನವರು ಅವರನ್ನು ಇಳಿಸ್ಬೇಕು, ಭ್ರಷ್ಟಾಚಾರದಲ್ಲಿ ಮುಳುಗಿಸ್ಬೇಕು ಅಂತ ಹಿಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಏನೆಲ್ಲ ಪ್ರಯತ್ನ ಮಾಡಿದ್ರು ಆಗದೆ ಐದು ವರ್ಷಗಳ ಕಾಲ ಸತತವಾಗಿ ರಾಜ್ಯಭಾರ ಮಾಡಿದಂತಹ ದಾಖಲೆಯನ್ನು ನಿರ್ಮಿಸಿದಂತಹ ಸಿದ್ದರಾಮಯ್ಯನವರಿಗೆ ಕಪ್ಪು ಚುಕ್ಕೆ ತರೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಿ ಕೊನೆಗೆ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಮುನ್ನೆಲೆಗೆ ತಗೊಂಬಂದಿದ್ದು ಧರ್ಮವನ್ನ ಒಡೆದು ಬಿಟ್ರು, ಧರ್ಮವನ್ನ ಒಡೆದು ಬಿಟ್ರು, ಜಾತಿಯನ್ನ ಒಡೆದು ಬಿಟ್ರು, ಜಾತಿಯನ್ನ ಒಡೆದು ಬಿಟ್ರು ಅಂತ. ಯಾರೇ ಜಾತಿ ಒಡೆದ್ರು? ನಿಮಗೆ ಅನುಕೂಲ ಮಾಡ್ಕೊಡಕ್ ಬಂದ್ರಲ್ಲ, ನೀವು ಕೊಟ್ಟಂತಹ ಮನವಿಯನ್ನ ಸ್ವೀಕಾರ ಮಾಡಿ ನಿಮಗೆ ನ್ಯಾಯ ಒದಗಿಸ್ಲಿಕ್ಕೆ ಬಂದ್ರಲ್ಲ, ಅದು ಅವ್ರು ಮಾಡಿದ ತಪ್ಪ, ಅದು ಮಾಡಿದ ತಪ್ಪ. ಈಗ ಜಾತಿ ಗಣತಿ ಮುಂದೆ ಹತ್ತು ವರ್ಷಗಳ ಹಿಂದೆ ಎಲ್ಲರೂ ಬರ್ಸಿದ್ರಿ. ಒಂದು ಸಾರಿ ರೀಕಾಲ್ ಮಾಡ್ಕೊಳ್ಳಿ, ನೀವು ಒಂದು ಸಾರಿ ರೀಕಾಲ್ ಮಾಡ್ಕೊಳ್ಳಿ. ನಾವು ಪ್ರತ್ಯೇಕ ಏನ ಲಿಂಗಾಯತ ಧರ್ಮ ಅಂತೇಳಿ ರಿಲಿಜನ್ ಕಾಲಮಲ್ಲಿ ಬರ್ಸ್ಬೇಕು ಅಂತೇಳಿ ಎರಡು ಸಾವಿರದ ಹದಿನಾರು ಹತ್ತು ವರ್ಷಗಳ ಹಿಂದೆ ಒಂದ್ಸರಿ ರೀಕಾಲ್ ಮಾಡ್ಕೊಳ್ಳಿ, ಕರಪತ್ರಗಳನ್ನ ಮಾಡಿರ್ಲಿಲ್ವಾ? ಧರ್ಮದ ಕಾಲಮಲ್ಲಿ ಲಿಂಗಾಯತ ಧರ್ಮ ಬರೆಸಿ, ಜಾತಿ ಕಾಲಮಲ್ಲಿ ನಿಮ್ಮ ಜಾತಿಗಳನ್ನ ಬರ್ಸಿ ಅಂತೇಳಿ ಒಂದ್ಸರಿ ನೀವು ಹೇಳಿರ್ಲಿಲ್ವಾ? ಒಂದ್ಸರಿ ರೀಕಾಲ್ ಮಾಡ್ಕೊಳ್ಳಿ. ಇಲ್ಲಿ ಎಲ್ಲರಿಗೂ ಎಲ್ಲ ಸಂಖ್ಯೆ, ಈಗ ಕುರುಬ ಸಮುದಾಯಕ್ಕೂ ಏಳುನೂರ ಹದಿನೈದು ಅಂತೇಳಿ ಒಂದು ಕ್ರಮ ಸಂಖ್ಯೆ ಕೊಟ್ಟಿತ್ತು. ನಾವು ಸಹ ಹಾಲುಮತ ಮಹಾಸಭಾ ಅಭಿಯಾನ ಮಾಡಿ ಇಡೀ ಕರ್ನಾಟಕಾದ್ಯಂತ ಏಳುನೂರ ಹದಿನೈದು ಬರೆಸ್ಬೇಕು ಅಂತೇಳಿ ಏನು ನಮ್ಮಲ್ಲಿ ಹಾಲುಮತ ಅನ್ನೋದಿದೆ, ಕುರುಬ ಅಂತಲೂ ಇದೆ, ಆದರೂ ಸಹ ನಮ್ಮ ಕುರುಬರು ಒಂದೇ ಸಂಖ್ಯೆ ಏಳ್ನೂರ ಹದಿನೈದು ಬರ್ಸ್ಬೇಕು, ಏಳ್ನೂರ ಹದಿನೈದು ಬರ್ಸಿದೀವಿ, ಏಳ್ನೂರ ಹದಿನೈದು ಬರ್ಸಿದೀವಿ ರೀ. ಮೂವತ್ತೊಂದು ಜಿಲ್ಲೆಯಲ್ಲಿರುವಂಥ ಈ ಸಮುದಾಯ ಇಡೀ ಕರ್ನಾಟಕದಲ್ಲಿ ಬೀದರ್ ಔರಾದಿಂದ ಹಿಡಿದು ಚಾಮರಾಜನಗರದ ಕೊಳ್ಳೇಗಾಲದವರೆಗೂ ಮೂವತ್ತೊಂದು ಜಿಲ್ಲೆಯಲ್ಲಿರುವಂಥ ಈ ಕುರುಬ ಸಮುದಾಯ ಯಾರಿಗೂ ಕೆಡುಕನ್ನು ಉಂಟು ಮಾಡದಂತಹ ಸಮುದಾಯ ತನ್ನ ಪಾಡಿಗೆ ತಾನು ಜೀವನ ಮಾಡ್ತಾ ಇದೆ, ದೌರ್ಜನ್ಯಗಳಿಗೆ ಒಳಪಡ್ತಾ ಇದೆ. ಮೇಲ್ವರ್ಗದವರಿಂದ ಅಟ್ರಾಸಿಟಿ ಹಾಕ್ಸೋವಂಥ ಕೆಲಸ ಏನು, ಕುರುಬರನ್ನ ತುಳಿಬೇಕು ಅಂತೇಳಿ ಅಟ್ರಾಸಿಟಿ ಕಾಯ್ದೆಯನ್ನು ದುರುಪಯೋಗ ಮಾಡಿಕೊಂಡು ಪ್ರತಿನಿತ್ಯವೂ ಅಟ್ರಾಸಿಟಿ ಕೇಸುಗಳು ಹಾಕಿಸ್ಕೊಂಡು ಅವರು ಹೊಡೆದನ್ನ ಒಡೆಸ್ಕೊಂಡು ಅತ್ಯಾಚಾರಗಳನ್ನ ಮಾಡಿಕೊಂಡು ಹೆಣ್ಣು ಮಕ್ಕಳು ನೋವು ಅನುಭವಿಸ್ಕೊಂಡು ಇವತ್ತು ಜೀವನ ಮಾಡ್ತಾ ಇರುವುದು ಈ ಕುರುಬ ಸಮುದಾಯ ರೀ. ಇನ್ನೊಬ್ಬರದನ್ನ ಕಸ್ಕೊಳ್ಳೋದಿಲ್ಲ, ಇನ್ನೊಬ್ಬರನ್ನ ಕಸ್ಕೊಂಡಿಲ್ಲ. ಇವತ್ತು ಉದ್ದುದ್ದ ಉದ್ದುದ್ದ ಮಾತನಾಡ್ತಾ ಇದ್ದೀರಲ್ಲ, ಈ ಒಂದು ಸಾರಿ ಯೋಚನೆ ಮಾಡಿ ನೋಡಿ, ನೀವು ವಿದ್ಯಾವಂತರಲ್ವಾ? ಇವತ್ತೇನ್ ಮೀಡಿಯಾಗಳ ಮುಂದೆ ಮಾತನಾಡ್ತಾ ಇದ್ದೀರಲ್ಲ, ನಾವ್ ಎರಡು ಕೋಟಿ ಇದ್ದೀವಿ, ಹತ್ತು ಕೋಟಿ ಇದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಒಂದು ಸಾರಿ ಯೋಚನೆ ಮಾಡಿ. ಎರಡು ಸಾವಿರದ ಹತ್ತರಲ್ಲಿ ಬುದ್ಧಿ ಉಪಯೋಗಿಸ್ಬೇಕಾಗಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಹತ್ತು ವರ್ಷಗಳ ಹಿಂದೆ ಸ್ವಲ್ಪ ಯೋಚನೆ ಮಾಡಿದ್ರೆ ಅವತ್ತು ಜಾತಿ ಗಣತಿಯಂತೆ ಸಂಖ್ಯೆ ಕೊಟ್ಟಾಗ, ಇವತ್ತು ಸರ್ಕಾರ ಹೇಳ್ತಾ ಇದ್ದಾರೆ ಅದು ಜಾತಿ ಗಣತಿ ಅಲ್ಲ ಅಂತ, ಆದ್ರೆ ಸರ್ಕಾರ ಅವತ್ತು ಒಂದೊಂದು ಜಾತಿಗೆ ಒಂದೊಂದು ಸಂಖ್ಯೆ ಕೊಟ್ಟಿತ್ತು. ಅವತ್ತು ಸಂಖ್ಯೆ ಕೊಟ್ಟಾಗ ಇದು ಸಹ ಜಾತಿಯ ಕಾಲಮಲ್ಲಿ ಉಲ್ಲೇಖ ಆಗುತ್ತೆ, ನಮ್ಮ ಜಾತಿ ನಮೂದಾಗುತ್ತೆ ಅಂತೇಳಿ ತಿಳ್ಕೊಳ್ಬೇಕಾಗಿತ್ತು. ತಿಳ್ಕೊಂಡು ಅವತ್ತು ನೀವು ಇವತ್ತು ಪ್ರೆಸ್ ಮೀಟ್ಗಳು ಮಾಡ್ಕೊಂಡು ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಕುರುಬರು ಏನೋ ತಪ್ಪು ಮಾಡ್ಬಿಟ್ರು ಅಂತ ಮಾತನಾಡ್ತಾ ಇದ್ರಲ್ಲ, ಅವತ್ತು ನೀವು ಜಾಗೃತಿ ಮಾಡಿ ಅವತ್ತು ನೀವು ಸಂಖ್ಯೆಗಳನ್ನ ಕರೆಕ್ಟಾಗಿ ಬರೆಸ್ಬೇಕಾಗಿತ್ತು. ಇವತ್ತು ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನಕ್ಕೆ ಸಮೀಕ್ಷೆ ಆಗಿದೆ ಹತ್ತು ವರ್ಷದ ಹಿಂದೆ ಅಂತಂದ್ರೆ ಅಲ್ಲಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನಕ್ಕೆ ಸಮೀಕ್ಷೆ ಆಗಿದೆ. ಎಲ್ಲೋ ಕುತ್ಕೊಂಡು ಬರ್ಸೋದಕ್ಕೆ, ಎಲ್ಲೋ ಮಾಡೋದಕ್ಕೆ ಅಲ್ಲಿ ಸಮಿತಿ ಗಣತಿ ಮಾಡಿರುವಂತವ್ರು ಎಲ್ಲರೂ ಕುರುಬರೇ ಆಗಿರ್ಲಿಲ್ಲ. ಆ ವ್ಯಕ್ತಿ ಹೇಳ್ತಾ ಇದಾನಲ್ಲ, ಯಾರು ಸಿದ್ದರಾಮಯ್ಯ ಕುರುಬ, ಕಾಂತರಾಜ್ ಕುರುಬ, ಸಹಿಸ್ಕೊಳಕ್ ಆಗ್ತಾ ಇಲ್ವಲ್ಲ. ಗಣತಿ ಮಾಡಿರುವಂತ ಲಕ್ಷಾಂತರ ಶಿಕ್ಷಕರುಗಳು ಯಾರ್ರೀ? ಎಲ್ಲ ಕುರುಬರೇ ಇದ್ರಾ? ಎಲ್ಲ ಹೇಳಿದ್ರ ಸಿದ್ದರಾಮಯ್ಯ, ಕಾಂತರಾಜ್ ಹೇಳಿದ್ರ ಯಾರ್ಯಾರು ಇಂಥದ್ದು ಬರ್ತದೆ ಬಿಟ್ಟು ತೆಗೆದಾಕ್ಬಿಡಿ, ಇನ್ನೊಬ್ರಿಗೆ ಸೇರಿಸಿ ಅಂತ ಹೇಳಿದ್ರ? ಸ್ವಲ್ಪ ಕಾಮನ್ ಸೆನ್ಸ್ ಇರ್ಬೇಕಾಗುತ್ತೆ. ಏನೋ ಮಾತಾಡ್ತಾರೆ, ಈ ಸಮುದಾಯ ಯಾರು ಕೇಳೋದಿಲ್ಲ, ಈ ಸಮುದಾಯದಲ್ಲಿ ದನಿ ಇಲ್ಲ ಅಂತ ವಿಚಾರ ಮಾಡಿಕೊಂಡು ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡಿದ್ರು ತಡೆಯುತ್ತೆ ಅಂತೇಳಿ ಎಲೆಕ್ಷನ್ ಟೈಮಲ್ಲಿ ಏನೇನ್ ವಿಡಿಯೋಗಳನ್ನ ಮಾಡಿ ಹಾಕಿದ್ರಿ. ಒಬ್ಬ ಹಿಂದುಳಿದ ವರ್ಗದ, ಒಬ್ಬ ಅಹಿಂದ ವರ್ಗದ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗಿರೋದನ್ನೇ ಸಹಿಸ್ಕೊಳ್ಳಲಿಕ್ಕಾಗದೆ ಎಲೆಕ್ಷನ್ ಟೈಮ್ನಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಚುನಾವಣೆ ಟೈಮ್ನಲ್ಲಿ ಏನೆಲ್ಲ ಮಾಡಿದ್ರಿ, ಅವರನ್ನ ಸೋಲಿಸ್ಬೇಕು ಅಂತೇಳಿ ಏನೆಲ್ಲ ಪ್ರಯತ್ನ ಮಾಡಿದ್ರಿ. ಚಾಮುಂಡೇಶ್ವರಿಯ by election J D S ನಿಂದ ಕಾಂಗ್ರೆಸ್ ಬಂದಾಗ ಅವಾಗ ಎರಡು ಪಕ್ಷಗಳು ಒಂದಾಗಿ ಆ ಸಿದ್ದರಾಮಯ್ಯನವ್ರನ್ನ ಸೋಲಿಸ್ಬೇಕು ಅಂತೇಳಿ ಕೊನೆಗೆ ಶಿವಬಸಪ್ಪ ಅನ್ನೋ ಜೆ ಡಿ ಎಸ್ ಅಭ್ಯರ್ಥಿಗಳನ್ನ ಹಾಕಿದ್ರಲ್ಲ ನೀವು, ಎಷ್ಟು ಮತಗಳಿಂದ ಗೆದ್ರು. ಅದಾದ ನಂತರ ಚಾಮುಂಡೇಶ್ವರಿನಲ್ಲಿ ಸೋಲ್ಸಿದ್ರಿ, ಏನೆಲ್ಲ ಪ್ರಯತ್ನ ಮಾಡಿದ್ರಿ, ಏನೆಲ್ಲ ಕುತಂತ್ರ ಮಾಡಿದ್ರಿ. ಅವತ್ತು ಆ ಜಾತಿಯ ವಿರೋಧಿ, ಈ ಜಾತಿಯ ವಿರೋಧಿ ಅಂತ ಹೇಳ್ಬಿಟ್ಟು ಏನೆಲ್ಲ ಪ್ರಯತ್ನ ಮಾಡಿದ್ರಿ. ಚಾಮುಂಡೇಶ್ವರಿನಲ್ಲಿ ಐದು ವರ್ಷಗಳ ಕಾಲ ಅಧಿಕಾರ ಮಾಡಿದಂತ ಒಬ್ಬ ಮುಖ್ಯಮಂತ್ರಿಯನ್ನ ಸೋಲಿಸ್ತೀರಿ ಅಂತಂದ್ರೆ, ನಾವು ಕುತಂತ್ರದಿಂದ ಸೋಲಿಸ್ತೀವಿ ಅಂತಂದ್ರೆ ಈ ಸಮುದಾಯ ಏನು ಆಡಳಿತ ಮಾಡದೆ ಒಂದು ಅಪರಾಧ ಅನ್ನೋ ರೀತಿಯಲ್ಲಿ ನೋಡ್ತಾ ಇದ್ದೀರಲ್ಲ. ಬಾದಾಮಿನಲ್ಲಿ ಸಿದ್ದರಾಮಯ್ಯನವ್ರನ್ನ ಸ್ಪರ್ಧೆ ಮಾಡ್ತಾರೆ ಅಂತಂದಾಗ ಅದೇ ತುಳಿತಕ್ಕೆ ಒಳಪಟ್ಟಿರುವಂತ ಶ್ರೀರಾಮುಲು ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡ್ತೀರಿ. ಅಲ್ಲಿಯೇ ಸಹ ಸಿದ್ದರಾಮಯ್ಯನವ್ರನ್ನ ಸೋಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಯಾಕೆ? ಸ್ವತಂತ್ರ ಬಂದಾಗಿನಿಂದಲೂ ಇವತ್ತಿನವರೆಗೂ ಇಪ್ಪತ್ತಾರು ಜನ ಇಪ್ಪತ್ತ ಆರು ಜನ ಮುಖ್ಯಮಂತ್ರಿಗಳಾಗಿದ್ದಾರಲ್ಲ, ಎಷ್ಟು ಜನ ಅಹಿಂದ ಮುಖ್ಯಮಂತ್ರಿಗಳಾಗಿದ್ದಾರೆ?
ಮೂರು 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 ಜನ ಮುಖ್ಯಮಂತ್ರಿಗಳು, ಅದು ಹಿಂದುಳಿದ ವರ್ಗಕ್ಕೆ ಬಂದಿರುವಂಥವ್ರು, ದಲಿತರಿಲ್ಲ, ಅಲ್ಪಸಂಖ್ಯಾತರಿಲ್ಲ, ಆದರೂ ಸಹ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಜಾತಿ ಗಣತಿಯ ರಿಪೋರ್ಟ್ ಏನ್ ಬಂದಿದೆಯೋ ಆ ರಿಪೋರ್ಟ್ ಇವಾಗ ನಾವು ಸಹ ನಾವು ಸಹ ಹತ್ತು ವರ್ಷಗಳ ಹಿಂದೆ ಸರ್ಕಾರ ಜಾತಿ ಗಣತಿ ಮಾಡಿದಾಗ ನಾವು ಸಹ ಒಂದು ತಾಲೂಕಿನಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಹತ್ತರಿಂದ ಹದಿನೈದು ಗ್ರಾಮಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಸೆಲೆಕ್ಟ್ ಮಾಡಿರುವಂಥ ಗ್ರಾಮಗಳಲ್ಲಿ ನಾವೇ ನಮ್ಮಿಂದಲೇ ಗಣತಿ ಮಾಡಿ ಇಟ್ಕೊಂಡಿದ್ದೀವಿ. ಸರ್ಕಾರ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಆ ಹತ್ತು ಗ್ರಾಮ, ಹನ್ನೆರಡು ಗ್ರಾಮ, ಹದಿಮೂರು ಗ್ರಾಮಗಳಲ್ಲಿ ಕ್ರಾಸ್ ಚೆಕ್ ಮಾಡ್ತೀವಿ. ಅಲ್ಲಿ ಅಂಕೆ ಸಂಖ್ಯೆ ಹೆಚ್ಚಾಯಿತು ಅಂತಂದ್ರೆ ನಾವು ಸರ್ಕಾರವನ್ನು ಪ್ರಶ್ನೆ ಮಾಡ್ತೀವಿ, ಕೋರ್ಟ್ಗೆ ಹೋಗ್ತೀವಿ ನಾವು. ಈ ಕೆಲಸ ಮಾಡಬೇಕಾಗಿತ್ತು, ನೀವೇನ್ ಮಾಡ್ತಾ ಇದ್ದೀರಿ? ಜಾತಿ ಗಣತಿ ಬಿಡುಗಡೆ ಮಾಡಬಾರ್ದು, ಜಾತಿ ಗಣತಿ ಬಿಡುಗಡೆ ಮಾಡಬಾರ್ದು ಅಂತೇಳಿ ಹತ್ತು ವರ್ಷಗಳ ನಂತರ ಸುಮ್ಮನೆ ಇದ್ದು ಮೂರು ಸಾವಿರದ ಆರುನೂರ ಐವತ್ತು ದಿನಗಳ ಕಾಲ ಸುಮ್ಮನೆ ಇದ್ಬಿಟ್ಟು ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ಅಂದ್ರೆ ಇವರು ಹಿಂದುಳಿದ ವರ್ಗದವರು, ಅಹಿಂದ ವರ್ಗದವರು ಯಾರೂ ಸಹ ಅಧಿಕಾರ ಮಾಡಲೇಬಾರ್ದು, ಆಡಳಿತ ಮಾಡಲೇಬಾರ್ದು, ಇದೇ ಅಲ್ವಾ ನಿಮ್ಮ ಉದ್ದೇಶ? ಇಂತಹ ವಿಚಾರಗಳು ಇವತ್ತು ಉದ್ದುದ್ದ ಭಾಷಣ ಮಾಡ್ತಿದ್ದೀರಿ, ಉದ್ದುದ್ದ ವಿಡಿಯೋ ಮೀಡಿಯಾಗಳಿಗೆ ಕೊಡ್ತಾ ಇದ್ದೀರಲ್ಲ, ಒಂದ್ಸಾರಿ ನೀವು ಯೋಚನೆ ಮಾಡ್ಕೊಡ್ರಿ. ಇವತ್ತು ಕುರುಬ ಸಮುದಾಯ ಮೂವತ್ತೊಂದು ಜಿಲ್ಲೆಯಲ್ಲಿರುವಂತಹ ಕುರುಬ ಸಮುದಾಯದ ಓಟುಗಳಿಂದಲೂ ನೀವು ನೀವು ಶಾಸಕರುಗಳಾಗಿದ್ದೀರಿ, ಸಚಿವರಾಗಿದ್ದೀರಿ. ಭಾರತೀಯ ಜನತಾ ಪಕ್ಷದಲ್ಲಿ ಯಡಿಯೂರಪ್ಪನವರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರು, ಬಸವರಾಜ ಬೊಮ್ಮಾಯಿಯವರು, ಈ ನಾಲ್ಕು ಜನರನ್ನ ಮುಖ್ಯಮಂತ್ರಿ ಮಾಡಿದ್ದು, ಈ ನಾಲ್ಕು ಜನ ಮುಖ್ಯಮಂತ್ರಿ ಮಾಡಿದ್ದು ಇದೇ ಕುರುಬರು. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಕುರುಬರ ತ್ಯಾಗದಿಂದಾಗಿ ಇವತ್ತು ನಾಲ್ಕು ಜನ ಮುಖ್ಯಮಂತ್ರಿ ಆಗಿರುವಂಥದ್ದು. ಇವತ್ತು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಅಸ್ತಿತ್ವದಲ್ಲಿದೆ. ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷ ಭಾಗ ಅಕೌಂಟ್ ತೆರೆದಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಕುರುಬ ಸಮುದಾಯದ ಶಾಸಕರು ಮಾಡಿರುವಂತಹ ತ್ಯಾಗದಿಂದ. ಒಂದು ವಿಚಾರ ಹೇಳ್ತೀನಿ, ಇವತ್ತು ಮೈಸೂರಿನಲ್ಲಿ ಸತತವಾಗಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದಂತ ಸಿ ಎಸ್ ವಿಜಯಶಂಕರ್ ಅವರನ್ನ ಎರಡು ಹಿಂದಿನ ಚುನಾವಣೆಯಲ್ಲಿ ಕೇವಲ ಏಳು ಸಾವಿರ ಮತಗಳಿಂದ ಸೋತಿದ್ದಂತ ವಿಜಯಶಂಕರ್ ಅವರನ್ನ ಟಿಕೆಟ್ ಅನ್ನ ತಪ್ಪಿಸ್ತಾರೆ, ಟಿಕೆಟ್ ಅನ್ನ ತಪ್ಪಿಸ್ತಾರೆ. ಮತ್ತೊಬ್ಬ ಯಾರೋ ಪಕ್ಷದಲ್ಲೇ ಇಲ್ಲದಂತಹ, ಪಕ್ಷದ ಟಚ್ಚೇ ಇಲ್ಲದಂತಹ ಒಬ್ಬ ಪತ್ರಕರ್ತನನ್ನ ಕರ್ಕೊಂಬಂದು ಟಿಕೆಟ್ ಕೊಡ್ತಾರೆ. ಇದೇ ಸಿ ಎಚ್ ವಿಜಯಶಂಕರ್ ಏನ್ ಮಾಡ್ತಾರೆ, ಯಾವುದೇ ಪಕ್ಷದ ನಿರ್ಧಾರವನ್ನು ಸ್ವಾಗತ ಮಾಡಿ ದೇವೇಗೌಡರ ವಿರುದ್ಧ ಬಿಜೆಪಿ ಕ್ಯಾಂಡಿಡೇಟ್ ಆಗ್ತಾರೆ. ಅಲ್ಲಿ ಸೋಲ್ತೀನಿ ನಾನು, ಅಲ್ಲಿ ರಾಜಕೀಯ ಭವಿಷ್ಯ ಹಾಳಾಗುತ್ತೆ ಅಂತಿದ್ರು ಸಹ ವಿಜಯಶಂಕರ್ ಹೋಗಿ ಹಾಸನದಲ್ಲಿ ಸ್ಪರ್ಧೆ ಮಾಡ್ತಾರೆ. ಅದೇ ನಾನೊಬ್ಬ ಧೀರ, ನಾನೊಬ್ಬ ಶೂರ, ನಾನೊಬ್ಬ ಸಿಂಹ ಅಂತ ಹೇಳ್ಕೊಂಡಿರುವಂತಹ ಪತ್ರಕರ್ತ ದೇವೇಗೌಡರ ಎದುರುಗಡೆ ಸ್ಪರ್ಧೆ ಮಾಡ್ಲಿಕ್ಕಾಗದೆ ಮೈಸೂರಿಗೆ ಬಂದು ಕುತಂತ್ರದಿಂದ ವಿಜಯಶಂಕರ್ ಅವರ ಟಿಕೆಟ್ ತಪ್ಪಿಸ್ತಾರೆ. ವಿಜಯಶಂಕರ್ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ, ಏನು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಆಯ್ತಾ ಪ್ರತಾಪ ಸಿಂಹನಿಗೆ ಅಲ್ಲಿ ನಾವು ಬೆಂಬಲ ಕೊಡ್ತಾ ಇದ್ದೀನಿ, ವಿಜಯ ಆಗಲಿ ಅಂತ ಹೇಳ್ಬಿಟ್ಟು ಹೇಳಿ ಸೋಲೋ ಅಂತ ಕ್ಷೇತ್ರಕ್ಕೆ ಹೋಗಿ ನಿಂತು ಸೋಲ್ತಾರಲ್ಲ, ಅದು ಕಣ್ರಿ ಕುರುಬರ ತ್ಯಾಗ ಅಂತ ಹೇಳೋದು. ಇತಿಹಾಸ ಹೇಳ್ತಾ ಇದ್ದಾರೆ.
ಇತಿಹಾಸ ಹೇಳ್ತಾ ಇದೆ, ಜೀವ ಹೋಗುತ್ತೆ ಅಂತ ಗೊತ್ತಿದ್ರು ಸಹ ದೇಶಕ್ಕೋಗಿ ದೇಶಕ್ಕೋಸ್ಕರಾಗಿ ಹೋರಾಟ ಮಾಡಿ ಜೀವವನ್ನು ಬ್ರಿಟಿಷರಿಗೆ ನೇಣಿಗೆ ಕೊರಳೊಡ್ಡಿದಂತಹ ವೀರರು ಈ ಸಮುದಾಯದಲ್ಲಿದ್ದಾರೆ, ಈ ಸಮುದಾಯದಲ್ಲಿದ್ದಾರೆ. ಸಂಗೊಳ್ಳಿ ರಾಯಣ್ಣ, ವೀರಪಾಂಡ್ಯ ಕಟ್ಟಬೊಮ್ಮನ್ ಇವರೆಲ್ಲರೂ ಸಹ ದೇಶಕ್ಕೋಸ್ಕರವಾಗಿ ಕೊರಳೊಡ್ಡಂಥವ್ರು. ಜೀವ ಹೋಗುತ್ತೆ ಅಂತ ಗೊತ್ತಿದ್ರು ಸಹ ಕೊರಳೊಡ್ಡಿರುವಂಥದ್ದು. ಕನಕದಾಸರಿಗೆ ಎಷ್ಟೆಲ್ಲ ಅವಮಾನ ಆದರೂ ಸಹ ಈ ಸಮು ಈ ತುಳಿತಕ್ಕೆ ಒಳಪಟ್ಟಿರುವಂತಹ ವರ್ಗಗಳಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಅವರು ಕೊಟ್ಟಂತಹ ಅಷ್ಟು ನೋವುಗಳನ್ನು ಅನುಭವಿಸ್ಕೊಂಡು ಇವತ್ತು ವಿಶ್ವಮಾನವರಾಗಿದ್ದಾರೆ. ಇದು ಕಣ್ರಿ ಈ ಸಮುದಾಯ. ಇವತ್ತಿನ ಸೃಷ್ಟಿ ಅಲ್ಲ ಇದು, ಇವತ್ತಿನ ಸೃಷ್ಟಿ ಅಲ್ಲ. ಸಿದ್ದರಾಮಯ್ಯನವರು ಅವ್ರ ಜಾತಿಗೇನೋ ಮಾಡ್ಬಿಟ್ರು, ಜಾತಿಗೇನೋ ಮಾಡ್ಬಿಟ್ರು ಒಂದಷ್ಟು ವಿಡಿಯೋಗಳು ಬಿಟ್ಟಿದ್ರಲ್ಲ, ಅದ್ರ ಎಪಿಸೋಡನ್ನ ಹೇಳ್ತೇವೆ, ಅದನ್ನ ಎಪಿಸೋಡನ್ನ ಹೇಳ್ತೇವೆ. ನಾವು ಸುಮ್ಮನೆ ಇದ್ರೆ ಇದು ಇನ್ನಷ್ಟು ತುಳಿಯುವಂತಹ ಕೆಲಸ ಆಗುತ್ತೆ. ಬೇರೆಯವರಿಂದಲೂ ಆಗ್ತಾ ಇದೆ, ಜೊತೆಗೆ ನಮ್ಮಲ್ಲಿರುವಂಥ ಒಂದಷ್ಟು ಜನ ಬೆರಳೆಣಿಕೆಯವರಿಂದಲೂ ಆಗ್ತಾ ಇದೆ. ಅದಕ್ಕೆ ಜಾಗೃತಿ ಮೂಡಿಸೋದಕ್ಕೋಸ್ಕರ ನಿಮ್ಮ ಕನಕ ಟಿವಿಯ ಮೂಲಕ ಪಾರದರ್ಶಕವಾದಂತಹ ಸತ್ಯವಾದಂತಹ ವಿಚಾರಗಳನ್ನು ಪ್ರಸ್ತುತಪಡಿಸೋದಕ್ಕೆ ಕನಕ ಟಿವಿಯ ಮೂಲಕ ನಾವು ಬರ್ತಾ ಇದ್ದೀವಿ. ಈ ಸಮುದಾಯದಲ್ಲಿ ಹುಟ್ಟಿರುವಂಥವ್ರು ಐವತ್ತು ಲಕ್ಷ ಜನಸಂಖ್ಯೆ ಇರುವಂತಹ ಸೋರಿಕೆಯಾಗಿರುವಂತಹ ಜಾತಿ ಗಣತಿ ವರದಿನಲ್ಲಿರುವಂತೆ ಐವತ್ತು ಲಕ್ಷ ಕಡಿಮೆ ಸಂಖ್ಯೆ ಅಲ್ಲ ರೀ. ಯಾರಾದರೂ ಕುರುಬರು ನಮ್ಮ ಸಂಖ್ಯೆ ಕಡಿಮೆ ಆಗಿದೆ ಅಂತ ಏನಾದರೂ ಬಾಯಿ ಬಡ್ಕೊಳ್ತಾ ಇದ್ದಾರಾ? ಬಾಯಿ ಬಡ್ಕೊಳ್ತಾ ಇದ್ದಾರಾ? ಆಕ್ಚುಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಹತ್ತು ಜಿಲ್ಲೆಯಲ್ಲಿ ಮಾತ್ರ ಇರುವಂತ ಸಮುದಾಯ ಅಲ್ಲ ಅದು. ಯಾರೋ ಹೇಳ್ತಿದ್ರಲ್ಲ ಒಂದು ಕೋಟಿ ಐವತ್ತು ಲಕ್ಷ ಜನ ಇದೀವಿ ಅಂತ ಹೇಳಿದಾಗ ಇವತ್ತು ಜಾತಿ ಗಣತಿಯಲ್ಲಿ ಬರೀ ಹತ್ತು ಲಕ್ಷ ತೋರಿಸ್ತಾ ಇರುವಂಥದ್ದು. ಹತ್ತು ಎಂಟರಿಂದ ಹತ್ತು ಜಿಲ್ಲೆಯಲ್ಲಿ ಇರುವಂಥವ್ರು ಇವತ್ತು ಎರಡು ಕೋಟಿ ಇದ್ದೀವಿ, ಇಪ್ಪತ್ ಒಂದು ಒಂದೂವರೆ ಕೋಟಿ ಇದ್ದೀವಿ ಅಂತ ಹೇಳ್ಕೊಳ್ಳುವಂಥ ಜಾತಿ ಅಲ್ಲ ಇದು. ಪ್ರಾಮಾಣಿಕವಾಗಿ ಸರ್ಕಾರ ನಡೆಸಿರುವಂತಹ ಗಣತಿಗೆ ತಲೆ ಬಾಗ್ತೀವಿ, ಅಲ್ಲಿ ಕ್ರಾಸ್ ಚೆಕ್ ಮಾಡ್ಕೊಂಡಿದ್ವಿ, ತಪ್ಪಾಯ್ತು ಅಂದ್ರೆ ಯಾರೇ ಆಗ್ಲಿ ನಾವು ಕೋರ್ಟಲ್ಲಿ ಪ್ರಶ್ನೆ ಮಾಡ್ತೀವಿ ರೀ, ನಮ್ಮ ಹತ್ರ ದಾಖಲೆಗಳನ್ನ ನಾವು ಇಟ್ಕೊಂಡಿದ್ವಿ. ಬಂಧುಗಳೇ, ಕನಕ ಟಿವಿ ಸಮುದಾಯದ ಧ್ವನಿ, ಕನಕ ಟಿವಿ ಸಮುದಾಯದ ಧ್ವನಿ. ಹಾಲುಮತ ಮಹಾಸಭಾ ಸಂಘಟನೆಯ ಏನು ಕಾರ್ಯವೈಖರಿ ಇರ್ಬೋದು, ಜಾಗೃತಿ ಇರ್ಬೋದು, ಪ್ರಜ್ಞಾವಂತರು ಇರ್ಬೋದು, ಸಮುದಾಯಕ್ಕೆ ಸ ಸಮೃದ್ಧಿಗೊಂದು ಸಮೂಹ ಅಂತ ಮಾಡ್ಕೊಂಡು ಏನು ಹೋಗ್ತಾ ಇದೆ ಆ ಸಮ ಆ ಹಾಲುಮತ ಮಹಾಸಭಾ ಹತ್ತು ವರ್ಷಗಳ ಹಿಂದೆ ಏನು ಜಾಗೃತಗೊಂಡು ಹತ್ತು ಗ್ರಾಮಗಳಲ್ಲಿ ಏನು ಜಾತಿ ಗಣತಿ ಮಾಡಿಟ್ಕೊಂಡಿದೆ, ಆ ಹತ್ತು ಗ್ರಾಮಗಳಲ್ಲಿ ಇರುವಂತಹ ಸರ್ಕಾರ ಬಿಡುಗಡೆ ಮಾಡುವಂತಹ ಆ ಗಣತಿಯ ಸಂಖ್ಯೆಗಳಿಗೂ ಟ್ಯಾಲಿ ಮಾಡಿ ಕ್ರಾಸ್ ಚೆಕ್ ಮಾಡಿ ಸರಿ ಇದ್ರೆ ಸರಿ ಅಂತೀವಿ, ತಪ್ಪಿದ್ರೆ ತಪ್ಪು ಅಂತ ಹೇಳ್ತಾರುವಂತಹ ಶ್ರೀ RudrannaGulaguli ಮತ್ತು ಹಾಲುಮತ ಮಹಾಸಭಾದ ಎಲ್ಲಾ ತಂಡದವರಿಗೂ ಕನಕ ಟಿವಿಯ ಮೂಲಕ ಹ್ಯಾಟ್ಸ್ ಆಫ್ ಹೇಳ್ತೀವಿ. ಅವತ್ತು ಏನು ನಾವು ಒಬ್ಬ ಪ್ರಜ್ಞಾವಂತ, ಒಬ್ಬ ಸಮಾಜದ ಮುಖ್ಯ ಆಗಿರುವಂಥ ಮುತ್ತರಾಜ್ ವೆಂಕಟಾಪುರ ಅವರನ್ನ ಬಾಗಲಕೋಟೆಯ ಮುಧೋಳ ತಾಲೂಕಿನ ಒಬ್ಬ ಹೋರಾಟಗಾರರನ್ನು ನಾವು ಕಳ್ಕೊಂಡ್ವಿ ಹತ್ತು ವರ್ಷಗಳ ಹಿಂದೆ. ಅವರ ಶ್ರಮದಿಂದಾಗಿ ಅವತ್ತು ಅದು ನಡೆದಿತ್ತು. ಸ್ನೇಹಿತರೆ, ಬಂಧುಗಳೇ, ಕನಕ ಟಿವಿ ನಿಮ್ಮ ಟಿವಿ. ಕನಕ ಟಿವಿಯನ್ನು ಬೆಳೆಸೋದು ಹರಸೋದು ನಿಮ್ಮ ಕೈನಲ್ಲಿದೆ. ವಿಶ್ಲೇಷಣೆ ಸರಿ ಅನ್ಸಿದ್ರೆ ಕನಕ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಬಂಧುಗಳಿಗೆ ಹೇಳಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ.